ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಒಟ್ಟಾರೆ ಪ್ರಕರಣಗಳ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅನ್ನುವಂಥ ಆರೋಪ ಪ್ರತ್ಯಾರೋಪಗಳು ಬರ್ತಿದ್ದಾವೆ. ಒಂದು ವರ್ಗ ಈ ಎಲ್ಲ ಆರೋಪದ ಹಿಂದೆ, ಅಂದರೆ ಮಾಸ್ಕ್ ಮ್ಯಾನ್ ಬಂದಂಥದ್ದು, ಅವನು ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತೇಳಿ ಹೇಳಿದ್ದು, ನಂತರ ಸುಜಾತ ಭಟ್ ಬಂದಿದ್ದು, ಆಯಮ್ಮ ಕೊಟ್ಟಂಥ ಕಂಪ್ಲೇಂಟು, ಇದರ ಹಿಂದೆ ಒಂದು ಐದು ಆರು ಜನ ಇದ್ದಾರೆ ಅನ್ನುವಂತಹ ಆರೋಪಗಳು ನಿರಂತರವಾಗಿ ಕೇಳಿ ಬರ್ತಾ ಇತ್ತು. ಜನಾರ್ದನ್ ರೆಡ್ಡಿ ಬಂದು ಈ ಪ್ರಕರಣಕ್ಕೆ ಹೊಸ ಟ್ವಿಸ್ಟನ್ನು ಕೊಟ್ಟರು. ಅದು ಇಲ್ಲಿನ ದಕ್ಷಿಣ ಕನ್ನಡದ ಮಾಜಿ ಜಿಲ್ಲಾಧಿಕಾರಿಗಳು ಸೆಂಥಿಲ್ ಅವರು ಈ ಪ್ರಕರಣದ ಹಿಂದೆ ಇದ್ದಾರೆ ಅನ್ನುವಂತಹ ಒಂದು ಟ್ವಿಸ್ಟನ್ನು ಕೊಟ್ಟರು. ಆ ನಂತರ ಸೆಂಥಿಲ್ ಕೂಡ ಒಂದು ಸ್ಪಷ್ಟನೆ ಕೊಟ್ಟರು, ಇಲ್ಲ ಅಂತ ಹೇಳಿ. ಇದಾದ ಬಳಿಕ ಈಗ ವಿನಯ್ ಕುಮಾರ್ ಸೊರಕೆ ಮತ್ತೊಂದು ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಧರ್ಮಸ್ಥಳದ ಪ್ರಕರಣದ ಹಿಂದಿನ ಕಾಣದ ಕೈ ಯಾರು ಅನ್ನುವಂತಹ ಸ್ಫೋಟಕ ಒಂದು ವಿಚಾರವನ್ನ ಬಹಿರಂಗಗೊಳಿಸಿದ್ದಾರೆ. ಹೀಗಾಗಿ ಇದು ಈಗ ರಾಜಕೀಯಕರಣಗೊಳ್ಳೋದ್ರ ಜೊತೆಗೆ ಬೇರೆ ಬೇರೆ ಆರೋಪ ಪ್ರತ್ಯಾರೋಪಗಳಿಗೂ ಕೂಡ ಒಂದು ನಾಂದಿ ಹಾಡುತ್ತಾ ಅನ್ನುವಂತಹ ಸಂಶಯಗಳು ಮೂಡೋದಕ್ಕೆ ಶುರು ಆಗಿದೆ. ಅದಕ್ಕೆ ಕಾರಣನೂ ಕೂಡ ಇದೆ. ಹಾಗಾದ್ರೆ ಈ ಕಾಂಗ್ರೆಸ್ನ ನಾಯಕ ವಿನಯ್ ಕುಮಾರ್ ಸೊರಕೆ ಅವರು ಪ್ರಸ್ತಾಪಪಡಿಸಿದಂಥ ಹೆಸರೇನು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ದಿನದಿಂದ ದಿನಕ್ಕೆ ಧರ್ಮಸ್ಥಳದ ಪ್ರಕರಣ ಹೊಸ ಹೊಸ ಆಯಾಮಗಳನ್ನ, ಹೊಸ ಹೊಸ ಬೆಳವಣಿಗೆಗಳನ್ನ ಕಾಣ್ತಾ ಇದೆ. ಧರ್ಮಸ್ಥಳದಲ್ಲಿ ಹೆಣವನ್ನು ಹೂತು ಹಾಕಿದ್ದು ಮತ್ತು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಭಾರಿ ಬೆಳವಣಿಗೆ ನಡೀತಿದೆ. ಆರೋಪ ಪ್ರತ್ಯಾರೋಪಗಳು ಆರಂಭದಿಂದ ನಡೀತಾ ಇದ್ದು ಈಗ ಬೇರೆ ಹಂತಕ್ಕೆ ಅದು ತಿರುಗ್ತಾ ಇದೆ ಅನ್ನೋದು ಸ್ಪಷ್ಟವಾಗ್ತಿದೆ. ಈಗಾಗಲೇ ಭಾರೀ ಬೆಳವಣಿಗೆಗಳ ನಡುವೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಗುರುವಾರದಂದು ಈ ಪ್ರಕರಣಕ್ಕೆ ಮತ್ತೊಂದು ತಿರುವನ್ನು ಕೊಟ್ಟಿರುವಂಥದ್ದು ಕಾಂಗ್ರೆಸ್ನ ಮುಖಂಡರಾದಂತಹ ವಿನಯ್ ಕುಮಾರ್ ಸೊರಕೆ ಅವರು. ಹೌದು, ಈಗಾಗಲೇ ಜನಾರ್ದನ್ ರೆಡ್ಡಿ ಈ ಪ್ರಕರಣದ ಹಿಂದೆ ಜಿಲ್ಲಾಧಿಕಾರಿಗಳು, ಮಾಜಿ ಜಿಲ್ಲಾಧಿಕಾರಿಗಳು ಮತ್ತು ಹಾಲಿ ಸಂಸದರಾಗಿರುವಂತಹ ಸೆಂಥಿಲ್ ಅವರು ಇದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ರು. ಅದಾದ ಬಳಿಕ ಸೆಂಥಿಲ್ ಸ್ವತಃ ಸ್ಪಷ್ಟನೆಯನ್ನು ಕೊಟ್ಟರು, ನನಗೂ ಇದಕ್ಕೂ ಯಾವ ಸಂಬಂಧನೂ ಕೂಡ ಇಲ್ಲ, ನನಗೆ ಇದರಿಂದ ಏನೂ ಕೂಡ ಆಗ್ಬೇಕಾಗಿಲ್ಲ, ಫಸ್ಟ್ ಆಫ್ ಆಲ್ ನನಗೆ ಈ ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ವಿಚಾರಗಳನ್ನು ಇಟ್ಕೊಂಡು ಏನಾಗಬೇಕು ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಜನಾರ್ದನ್ ರೆಡ್ಡಿ ಯಾಕೆ ಈ ರೀತಿ ಆರೋಪ ಮಾಡ್ತಿದ್ದಾರೋ ಗೊತ್ತಿಲ್ಲ, ಜನಾರ್ದನ್ ರೆಡ್ಡಿಗೆ ನನ್ನ ಪರಿಚಯವೇ ಕೂಡ ಇಲ್ಲ, ನಾನು ಕೂಡ ಅವರನ್ನು ನೋಡಿಲ್ಲ, ಅಂಥದ್ರಲ್ಲಿ ಸುಮ್ಮನೆ ಸುಖ ಸುಮ್ಮನೆ ನನ್ನ ಆರೋಪವನ್ನು ಅಥವಾ ನನ್ನ ಮೇಲೆ ಈ ರೀತಿಯಾದಂತಹ ಒಂದು ಮಾನ ಹಾನಿಕರ ಆರೋಪಗಳನ್ನು ಹೊರಿಸುವಂಥದ್ದು ಸರಿಯಲ್ಲ, ಇದು ಮುಂದುವರೆದ್ರೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುತ್ತೇನೆ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಭಾಗ. ಎರಡನೇ ಭಾಗವಾಗಿ ಈಗ ಕಾಂಗ್ರೆಸ್ನ ಸ್ವತಃ ಮುಖಂಡರು ಕೂಡ ಆಗಿರುವಂಥ ಮತ್ತು ಇದೇ ಕರಾವಳಿ ಭಾಗವನ್ನು ಪ್ರತಿನಿಧಿಸುವಂತಹ ಮತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಈ ಹಿಂದೆಯೂ ಕೂಡ ವಕಾಲತ್ತನ್ನು ವಹಿಸಿದಂಥ ವಿನಯ್ ಕುಮಾರ್ ಸೊರಕೆ ಅವರು ಈಗ ಒಂದು ಸಂಚಲನಾತ್ಮಕ ಸ್ಟೇಟ್ಮೆಂಟ್ ಒಂದನ್ನು ಕೊಟ್ಟಿದ್ದಾರೆ. ಕರಾವಳಿ ಭಾಗದ ಹಿರಿಯ ಹಿಂದೂ ಮುಖಂಡರೊಬ್ಬರ ಕೈವಾಡ ಇದೆ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಎನ್ನುವಂತಹ ಆರೋಪವನ್ನು ಹೊರಿಸಿದ್ದಾರೆ. ವಿಜಯಪುರದ ಕಾಂಗ್ರೆಸ್ ನಾಯಕರು ಮತ್ತು ಕೆಪಿಸಿಸಿ ಚುನಾವಣಾ ಪ್ರಚಾರ ಸಮಿತಿ ಅಧ್ಯಕ್ಷರು ಕೂಡ ಆಗಿರುವಂತಹ ವಿನಯ್ ಕುಮಾರ್ ಸೊರಕೆ ವಿಜಯಪುರದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಈ ವಿಚಾರವನ್ನು ಹೇಳಿರುವಂಥದ್ದು. ಕರಾವಳಿ ಎರಡು ಜಿಲ್ಲೆಗಳಲ್ಲಿ ಅಂದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಏನೇ ಧಾರ್ಮಿಕ ಉದ್ರೇಕಕಾರಿ ವಿದ್ಯಮಾನಗಳು ನಡೆದರೂ ಕೂಡ ಅದರ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ಕೈವಾಡ ಇರ್ತದೆ ಎನ್ನುವಂತಹ ನೇರವಾದಂತಹ ಆರೋಪವನ್ನ ಹೆಸರನ್ನ ಪ್ರಸ್ತಾಪಪಡಿಸೇ ಮಾಡಿದ್ದಾರೆ.
ಧರ್ಮಸ್ಥಳ ಪ್ರಕರಣದಲ್ಲಿ ಧ್ವನಿ ಎತ್ತುತ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಯಾರು? ಅವರ ಹಿಂದೆ ಇರೋರು ಯಾರ್ಯಾರು ಇದ್ದಾರೆ? ತಿಮರೋಡಿಗೆ ಪ್ರಚೋದನೆಯನ್ನು ಕೊಡ್ತಿರೋರು ಯಾರು? ಅವರ ಮೂಲ ಏನು ಅನ್ನೋದನ್ನ ಮೊದಲು ತನಿಖೆ ಮಾಡಬೇಕು ಅಂತ ಹೇಳಿ ವಿನಯ್ ಕುಮಾರ್ ಸೊರಕೆ ಅವರೇ ಒತ್ತಾಯಿಸಿದ್ದಾರೆ. ಒಂದು ವಿನಯ್ ಕುಮಾರ್ ಸೊರಕೆ ಅವರು ಅರ್ಥ ಮಾಡ್ಕೊಳ್ಬೇಕು, ಸರಿ, ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೆ ಇರೋರು ಯಾರು, ಅವರ ಹಿಂದೆ ಯಾರ್ಯಾರಿದ್ದಾರೆ ಮತ್ತು ತಿಮರೋಡಿಗೆ ಪ್ರಚೋದನೆಯನ್ನು ಕೊಡ್ತಿರೋರು ಯಾರು ಅಂತ ಹೇಳಿ ತನಿಖೆಯನ್ನು ಮಾಡಬೇಕು ಅಂತ ಹೇಳಿ ನೀವು ಒತ್ತಾಯ ಮಾಡಿದ್ದೀರಲ್ವಾ? ಈ ತನಿಖೆಯನ್ನು ಮಾಡಬೇಕಾಗಿರೋ ಯಾರು? ಬಿಜೆಪಿಯವರಾ? ಅಲ್ಲ ಅಲ್ವಾ? ನಿಮ್ಮದೇ ಸರ್ಕಾರ, ನಿಮ್ಮ ಪೊಲೀಸರೇ ಈ ವಿಚಾರವಾಗಿ ತನಿಖೆಯನ್ನು ಮಾಡಬೇಕು ಅನ್ನುವಂತಹ ಆಗ್ರಹ ಜನಮಾನಸದಲ್ಲಿ ಬರ್ತಾ ಇದೆ. ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ಒಂದು ಕಡೆ ಚಿವುಟುವುದು, ಮತ್ತೊಂದು ಕಡೆ ತೂಗುವಂತ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡರಾದಂತಹ ಕಲ್ಲಡ್ಕ ಪ್ರಭಾಕರ್ ಭಟ್ ಮಾಡ್ತಾ ಇದ್ದಾರೆ. ಈಗಿನ ವಿದ್ಯಮಾನಗಳ ಹಿಂದೆ ಕಲ್ಲಡ್ಕ ಭಟ್ರು ಕೈವಾಡ ಇದೆ ಅಂತ ಹೇಳ್ಬಿಟ್ಟು ವಿನಯ್ ಕುಮಾರ್ ಸೊರಕೆ ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ನಾಯಕರು ಒಮ್ಮೆ ಎಸ್ ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಮೆಗಾ ಕಾರ್ ಜಾಥವನ್ನ ನಡೆಸಿ ಧರ್ಮಸ್ಥಳಕ್ಕೆ ಹೋದರು. ಇದಾದ ನಂತರ ವಿಜಯೇಂದ್ರ, ಸಿ ಟಿ ರವಿ ಆದಿಯಾಗಿ ಬಿಜೆಪಿ ನಾಯಕರು ಅಲ್ಲಿಗೆ ಹೋದರು. ಆಗ ಅಲ್ಲಿ ಯಾಕೆ ಕಲ್ಲಡ್ಕ ಪ್ರಭಾಕರ್ ಭಟ್ ಇರಲಿಲ್ಲ ಅಂತ ಹೇಳಿ ವಿನಯ್ ಕುಮಾರ್ ಸೊರಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿ ಈಗಾಗಲೇ ಎಸ್ ಐ ಟಿ ರಚನೆಯನ್ನ ಮಾಡಲಾಗಿದೆ. ಕೋರ್ಟ್ನ ಆದೇಶದ ಅನುಸಾರ ಎಸ್ ಐ ಟಿಯನ್ನು ರಚನೆ ಮಾಡಲಾಗಿದೆ. ಇದರಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಅಥವಾ ಮುಖ್ಯಮಂತ್ರಿಗಳ ಯಾವುದೇ ಹಿತಾಸಕ್ತಿ ಇಲ್ಲ ಅನ್ನೋದು ರಾಜ್ಯದ ಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ವಿನಯ್ ಕುಮಾರ್ ಸೊರಕೆ ಮನವಿಯನ್ನ ಮಾಡಿದ್ದಾರೆ. ಎಸ್ ಐ ಟಿ ರಚನೆ ಆಗಿರೋದಕ್ಕೆ ಖುದ್ದು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸ್ವಾಗತಿಸಿದ್ದಾರೆ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆಗಳು ಹೊರಗಡೆ ಬರ್ತವೆ. ಈ ರೀತಿಯಾದಂಥ ವಿಶ್ವಾಸ ನಮ್ಮಲ್ಲೂ ಕೂಡ ಇದೆ. ಜೊತೆಗೆ ಎಸ್ ಐ ಟಿ ಈ ವಿಚಾರದ ಬಗ್ಗೆ, ಅಂದ್ರೆ ವಿನಯ್ ಕುಮಾರ್ ಸೊರಕೆ ಅವರು ಈಗ ಒಂದು ಆರೋಪವನ್ನು ಹೊರಿಸಿದ್ರಲ್ಲ, ಈ ಎಲ್ಲದರ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರೆ ಅಂತೇಳಿ, ಇದನ್ನ ಎಸ್ ಐ ಟಿ ತನಿಖೆ ಮಾಡುತ್ತಾ ಅನ್ನುವಂಥ ಪ್ರಶ್ನೆಯನ್ನ ವಿನಯ್ ಕುಮಾರ್ ಸೊರಕೆ ಅವರಿಗೆ ಕೇಳಬೇಕಾಗಿದೆ. ಧರ್ಮಸ್ಥಳದ ಸಮೀಪ ಉಜಿರೆಯಲ್ಲಿನ ನಿವಾಸದಿಂದ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಉಡುಪಿಯ ಜಿಲ್ಲಾ ಪೊಲೀಸರು ವಶಕ್ಕೆ ಪಡೆದುಕೊಂಡು ಇದಾದ ನಂತರ ಅವರನ್ನ ಈಗಾಗಲೇ ಜೈಲಿಗೂ ಕೂಡ ಕಳಿಸಲಾಗಿದೆ, ನ್ಯಾಯಾಂಗ ಬಂಧನಕ್ಕೂ ಕೂಡ ಕಳಿಸಲಾಗಿದೆ. ಇನ್ನೊಂದು ಕಡೆ ಯೂಟ್ಯೂಬರ್ ಸಮೀರ್ ಬಂಧನಕ್ಕೆ ಬೆಳ್ತಂಗಡಿ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ಈಗಾಗಲೇ ಸಮೀರ್ ಒಂದು ಬೇಲನ್ನು ಕೂಡ, ನಿರೀಕ್ಷಣಾ ಜಾಮೀನನ್ನು ಕೂಡ ಪಡ್ಕೊಂಡಿದ್ದಾರೆ. ಹಾಗಾಗಿ ಈಗ ವಿಚಾರಣೆಗೆ ಸಮೀರ್ ಹಾಜರಾಗ್ತಾರೆ, ಬಟ್ ವಶಕ್ಕೆ ಪಡೆಯುವಂತೆ ಇಲ್ಲ. ಈ ಎಲ್ಲ ವಿಚಾರಗಳ ಬಗ್ಗೆ ಗಿರೀಶ್ ಮಟ್ಟಣ್ಣನವರು ಮಾಹಿತಿಯನ್ನು ಕೊಡ್ತಿದ್ದಾರೆ, ಏನೇನು ಆಗ್ತಿದೆ ಎಲ್ಲದ್ರ ಬಗ್ಗೆನೂ ಕೂಡ. ಆದ್ರೆ ಇಲ್ಲಿ ವಿನಯ್ ಕುಮಾರ್ ಸೊರಕೆ ಅವರು ಹೊರಿಸಿರುವಂತಹ ಆರೋಪ ಈಗ ಭಾರಿ ಗಂಭೀರವಾದಂಥದ್ದು. ಅಷ್ಟು ಈಸಿಯಾಗಿ ಇದನ್ನ ಕನ್ಸಿಡರ್ ಮಾಡೋದಿಲ್ಲ ಅಂತೇಳಿ ಅನ್ಸುತ್ತೆ. ಬಹುಶಃ ಇದ್ರ ಬಗ್ಗೆನೂ ಕೂಡ ಒಂದು ದೂರುಗಳು ದಾಖಲಾಗುವಂಥ ಚಾನ್ಸಸ್ ಇರಬಹುದು, ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಆರ್ ಎಸ್ ಎಸ್ನ ಮುಖಂಡರು ಕೂಡ ಆಗಿದ್ದು ಮತ್ತು ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಬಿ ಎಲ್ ಸಂತೋಷ್ ಅವರ ವಿರುದ್ಧನೇ ಒಂದು ಗಂಭೀರವಾದಂಥ ಆರೋಪವನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಮಾಡಿದ್ದು ಯಾವುದೋ ಕಾರಣಕ್ಕೂ ಕೂಡ ನಾವು ಒಪ್ಪೋಕೆ ಸಾಧ್ಯವಿಲ್ಲ ಆ ಒಂದು ಹೇಳಿಕೆಗಳನ್ನ. ಹಾಗೇನೆ ಇಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಮೌನವಾಗಿರೋದಂತೂ ಸತ್ಯ. ಇದ್ರ ಬಗ್ಗೆ ಮೊನ್ನೆ ನಮ್ಮದೇ ಚಾನಲಲ್ಲಿ ಸುಧೀರ್ ಕುಮಾರ್ ಮುರಳಿ ಅವರು, ಕಾಂಗ್ರೆಸ್ನ ಮುಖಂಡರು ಮತ್ತು ಕೆ ಪಿ ಸಿ ಸಿ ವಕ್ತಾರರು ಕೂಡ ಆಗಿರುವಂತಹ ಸುಧೀರ್ ಕುಮಾರ್ ಮುರಳಿ ಅವರು ಕೂಡ ಪ್ರಶ್ನೆಯನ್ನು ಮಾಡಿದ್ರು, ಯಾಕೆ ಮೌನವಾಗಿದ್ದಾರೆ ಕಲ್ಲಡ್ಕ ಪ್ರಭಾಕರ್ ಭಟ್ರು, ಮಾತನಾಡಬೇಕಲ್ವಾ, ಈ ವಿಚಾರದ ಬಗ್ಗೆ ತುಟಿ ಎತ್ತಬೇಕಲ್ವಾ ಅಂತೇಳಿ ಅವರು ಕೂಡ ಪ್ರಶ್ನೆಯನ್ನು ಮಾಡಿದರು. ಈಗ ವಿನಯ್ ಕುಮಾರ್ ಸೊರಕೆ ಕೂಡ ಇಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಮೌನವಾಗಿದ್ದಾರೆ ಯಾಕೆ ಅನ್ನೋದ್ರ ಜೊತೆಗೆ ಇದರ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ರೇ ಇದ್ದಾರೆ, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರೆ ಅನ್ನೋದು ವಿನಯ್ ಕುಮಾರ್ ಸೊರಕೆ ಅವರ ಮಾತಿನ ಅರ್ಥ ಅಂತೇಳಿ ಅನಿಸ್ತದೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಎಸ್ ಐ ಟಿಯಲ್ಲಿ ಇದ್ರ ಬಗ್ಗೆ ಏನಾದರೂ ಮಾಹಿತಿಗಳು ಹೊರಗಡೆ ಬರುತ್ತಾ, ಅಥವಾ ಈಗ ಬ್ರಹ್ಮಾವರ ಪೊಲೀಸರು ಈಗ ಅರೆಸ್ಟ್ ಮಾಡಿದಾರಲ್ವ, ಅವರು ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಈ ವಿಚಾರದ ಬಗ್ಗೆನೂ ಕೂಡ ವಿಚಾರಣೆ ಮಾಡ್ತಾರಾ? ಅಂದರೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೇಳಿ ನೀವೇನಾದರೂ ಹೇಳಿಕೆಯನ್ನು ಕೊಟ್ರಾ, ಅಥವಾ ನಿಮ್ಮ ವೈಯಕ್ತಿಕ ಹೇಳಿಕೆನಾ ಇದು? ಈ ರೀತಿಯಾದಂಥ ಒಂದಷ್ಟು ವಿಚಾರಗಳ ಬಗ್ಗೆ ತನಿಖೆ ನಡೆಯುವಂಥ ಸಾಧ್ಯತೆ ಇದೆ. ಬಟ್ ಎಲ್ಲೋ ಒಂದು ಕಡೆ ಈ ಮಾತಿನ ಬರದಲ್ಲಿ ಪ್ರಕರಣ ಬೇರೆ ದಿಕ್ಕಿನತ್ತ ಸಾಗುವಂತೆ ಮಾಡ್ತಿದ್ದಾರೆ ಇವರೆಲ್ಲರೂ ಕೂಡ ಸೇರ್ಕೊಂಡು ಅನ್ನುವಂತಹ ಬೇಸರವು ಕೂಡ ಒಂದಷ್ಟು ಜನರಿಗಿದೆ. ಯಾಕಂತ ಹೇಳಿದ್ರೆ ಒಂದು ಪವಿತ್ರವಾದಂತಹ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೀತಿದೆ ಅನ್ನುವಂತಹ ಅನುಮಾನಗಳು, ಆರೋಪಗಳು ಕೇಳಿ ಬರ್ತಿದ್ದಾವೆ. ಮತ್ತೊಂದು ಕಡೆ ಈಗ ಯಾರೆಲ್ಲ ಈ ಒಂದಷ್ಟು ಆರೋಪಗಳನ್ನು ಹೊರಿಸಿದ್ರು ನೋಡಿ, ಈಗ ಸುಜಾತ ಭಟ್ ಇರ್ಬೋದು, ಮಾಸ್ಕ್ ಮ್ಯಾನ್ ಇರ್ಬೋದು, ಅವ್ರುಗಳ ಬಗ್ಗೆನೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ಗಳು ಹೆಚ್ಚಾಗ್ತಿದ್ದಾವೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳು ಕೂಡ ನಡೀತಿರುವಂಥದ್ದು ಎಲ್ಲೋ ಒಂದು ಕಡೆ ಪ್ರಕರಣ ಹಳ್ಳ ಹತ್ತುತ್ತಾ, ಜೊತೆಗೆ ಈ ಒಂದು ಕಂಪ್ಲೀಟ್ ಆದಂಥ ನಿರೀಕ್ಷೆ ಇದ್ದಿದ್ದೇನು ಹೇಳಿ, ಈಗ ಆಗಿದೆಯೇ ಇಲ್ವಾ ಅಷ್ಟು ಗೊತ್ತಾಗಬೇಕಲ್ವಾ ತನಿಖೆಯಲ್ಲಿ. ಅದು ಆಗದೆ ಪ್ರಕರಣವನ್ನು ಬೇರೆ ದಿಕ್ಕಿನಂತ ಇವರೆಲ್ಲ ಸಾಗಿಸ್ತಿರೋದು ಉದ್ದೇಶ ಏನು? ಈ ರೀತಿಯಾದಂಥ ಪ್ರಶ್ನೆಗಳು, ಅನುಮಾನಗಳು ಮೂಡ್ತಿದ್ದಾವೆ. What ever, ಈಗಲೂ ಕೂಡ ನಮ್ಮೆಲ್ಲರ ಒಂದು ಒಕ್ಕಲರ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಅಲ್ಲಿ ಏನಾಗಿದೆ ಸತ್ಯಾಸತ್ಯತೆ ಹೊರಗಡೆ ಬರಲಿ, ಒಳ್ಳೇದಾಗಿದೆಯೋ ಕೆಟ್ಟದಾಗಿದೆಯೋ, ಕೆಟ್ಟದಾಗಿದ್ರೆ ಯಾರಿಂದ ಆಗಿದೆ, ಈ ವಿಚಾರಗಳು ಹೊರಗಡೆ ಬರಲಿ ಅನ್ನುವಂಥದ್ದು ಎಲ್ಲರ ನಿರೀಕ್ಷೆ, ಎಲ್ಲರ ಕಾಯುವಿಕೆ, ಎಲ್ಲರ ಬಯಕೆ ಅಂತಲೇ ಹೇಳ್ತಾ, ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೊತೆಗೆ ವಿನಯ್ ಕುಮಾರ್ ಸೊರಕೆ ಅವರ ಈ ಅಭಿಪ್ರಾಯದ ಬಗ್ಗೆ, ಅಂದರೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲಿನ ಆರೋಪ ಮತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೌನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.